ಪ್ರಶ್ನೆ ಅದೇ ಮೇಡಮ್, ನಾನು ಹೇಳೋದಲ್ಲ, ಆಗ ಇದ್ರದ್ದು ಗೌರವಧನಗಳು ನಿಂತೋದಂತ ಸಂದರ್ಭದಲ್ಲಿ ಅರಮನೆ ಮಠ ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಸರ್ಕಾರಕ್ಕೆ ಏನೋ ಒಂದು ಪತ್ರ ಬರೀತಾರೆ, ಅದರ ಆಧಾರದ ಮೇಲೆ ಪ್ಯಾಲೇಸ್ ಅಕ್ವಿಸಿಷನ್ ಆಕ್ಟ್ ಮತ್ತೆ ಚಾಮುಂಡಿ ಬೆಟ್ಟವನ್ನು ವಶಕ್ಕೆ ತಗೊಳ್ಳೋದು ಇವೆಲ್ಲ ಆಗ್ತಾ ಇದೆ ಅಂತ ಹೇಳಿ.
ಆವಾಗ ಬರ್ದಿರ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಅದು ನಾನೀಗ ಅದನ್ನು ಹೇಳಿದ್ರೆ it will be in bad taste. ಅವಾಗ ಸರ್ ನಾನು ಇಷ್ಟೇ ಹೇಳ್ತೀನಿ, ಅವಾಗ ಸರ್ಕಾರ ಯಾವುದಿತ್ತು, ಯಾತಕ್ಕೆ ಹಾಗಾಯ್ತು ಅಂತ ನೀವು ಯೋಚನೆ ಮಾಡ್ಕೊಂಡ್ರೆ ನಿಮಗೆ ಅದಕ್ಕೆ ಉತ್ತರ ಸಿಗತ್ತೆ. ಇವತ್ತಿನ ದಿನ ಅದನ್ನು ಮಾತಾಡೋದು ಬೇಡ.
ಈಗ ಮೇಡಮ್, ಪ್ರಾಧಿಕಾರ ರಚನೆ ಹೆಸರಲ್ಲಿ
ಅದು ಏನಾಗುತ್ತೆ ಅಂದರೆ, ಅಲ್ಲ ಒಂದು ನಿಮಿಷ, ಅದು ಎರಡೆರಡು ವರ್ಷ ಐದೈದು ವರ್ಷಕ್ಕೆ ಅಲ್ಲಿ ಗೌರ್ಮೆಂಟ್ ಚೇಂಜ್ ಆದಂಗೆ, ಗೌರ್ಮೆಂಟಲ್ಲಿ ಯಾರು ಗೌರ್ಮೆಂಟ್ ಹೆಡ್ ಮಾಡ್ತಾರೆ ಅವರು ಚೇಂಜ್ ಆದಂಗೆ ಸರ್ಕಮ್ಸ್ಟಾನ್ಸಸ್ ಚೇಂಜ್ ಆಗ್ತಾ ಇರುತ್ತೆ. ಇದೆಲ್ಲ ನೀವು ಸ್ವಲ್ಪ ಹಿಂದಕ್ಕೆ ಹೋದರೆ, ನಾನೇನು ಹೇಳಲ್ಲ, ಸ್ವಲ್ಪ ಹಿಂದಕ್ಕೆ ಹೋದರೆ ಈಗಿನ ವಿಚಾರ ಅಲ್ಲ, ಮೊದಲನೇ ಗೌರ್ಮೆಂಟ್ ಬಂದಾಗಿಂದ ಇಲ್ಲಿ ತನಕನೂ ಒಂದಲ್ಲ ಒಂದು ತೊಂದರೆ, ಯಾವ್ದಾದ್ರು ಒಂದು ರೀತಿಯಲ್ಲಿ ತೊಂದರೆ ಇದ್ದೇ ಇದೆ. ಅದನ್ನು ನಾವು ಹೈಲೈಟ್ ಮಾಡೋ ಅವಶ್ಯಕತೆಯೂ ಇಲ್ಲ. ಅದು ಏನು ಹೆಂಗೆ ತಗ್ಗಿಸ್ಕೊಂಡು ಹೋಗ್ಬೇಕೋ ಮಾಡ್ತೀವಿ. ಬಟ್ ಅದು ಬರ್ಕೊಟ್ಟಿರೋದಕ್ಕೆ ಕೂಡ ಕಾರಣ ಇದೆ. ಆ ಕಾರಣನ ಇವತ್ತು ಇಲ್ಲಿ if I say that ಕಾರಣ ಇವತ್ತಿಲ್ಲಿ ನಾನು ಹೇಳಿದ್ರೆ it will be in bad taste. ಅದಕ್ಕೆ ಅದನ್ನ ಹಿಂದೆ ಹೋಗಿ ಆ ಕೇಸು ಆಗಿದೆ, ನಾವು ಕೇಸು ಗೆದ್ದಿದ್ದೀವಿ. ಅದು
ಮೇಡಮ್, ಲೆಟರ್ ಕೊಟ್ಟ ತಕ್ಷಣ ತಗೊಂಡಿರ್ಲಿಲ್ಲ, ಮೇಡಮ್, ಪೆಂಡಿಂಗ್ ಇಟ್ಟಿದ್ರಲ್ವಾ, ಆ ಥರ ಹೇಗೆ?
ಇಲ್ಲ ಇಲ್ಲ ಇಲ್ಲ, ಅದು ಪೆಂಡಿಂಗ್ ಇಟ್ಟಿರಲಿಲ್ಲ,
ಮೇಡಮ್, ಈಗ ಚಾಮುಂಡೇಶ್ವರಿ ಪ್ರಾಧಿಕಾರ ಸರ್ಕಾರದವರು
76ನೇ ಇಸ್ವಿಲಿ ಇದನ್ನ ಬರ್ಸ್ಕೊಂಡದ್ದು. 74ನೇ ಇಸ್ವಿಲಿ ಅವರು ಕೊಟ್ಟಿದ್ದು ತಗೊಂಡಿರ್ಲಿಲ್ಲ, ಆವಾಗ ದೇವಸ್ಥಾನ ತಗೊಂಡಿರ್ಲಿಲ್ಲ. ಬಟ್ ಬೇರೆ ಎಲ್ಲ ನಾನು ಹೇಳಿದ್ನಲ್ಲ,
ಪ್ರಶ್ನೆ ನೇರವಾಗಿ ಮೇಡಮ್, ಸಿದ್ದರಾಮಯ್ಯ ಅವರು
ಮೇಡಮ್, ಈಗ ಕೋರ್ಟ್ ಅಲ್ಲಿ ಪರ್ಟಿಕ್ಯುಲರ್ ಏನ್ ಹೇಳಿದೆ ಮೇಡಮ್ ಈಗ?
ಸಿದ್ದರಾಮಯ್ಯ ಅವರು DCM ಆದಂತ ಸಂದರ್ಭದಲ್ಲಿ ಅದೊಂದು ಆಕ್ಟ್ ಕಾಯ್ದೆ ಜಾರಿಗೆ ಬಂತು. ಆ ಪತ್ರದ ಆಧಾರದಲ್ಲಿ ಈಗ ಮತ್ತೆ ಅವರೇ CM ಇದ್ದಾರೆ, ಅವರ ಇದರಲ್ಲಿ ಪ್ರಾಧಿಕಾರ ಆಗಿದೆ.
ಇಲ್ಲ ಇಲ್ಲ, ಅದು ಅವಾಗ 76ರಲ್ಲಿ ಅದು ಲೇಟರ್.
ಅಲ್ಲ, DCM ಆದಾಗ ಅದು ಮೇಡಮ್ ಪ್ಯಾಲೇಸ್ ಅಕ್ವಿಸಿಷನ್ ಆಕ್ಟ್ 96 ಅಲ್ಲಿ.
ನಾನು I am going back to 75, 76.
ಅಲ್ಲ, ನಾನು 96 ಕೇಳ್ತಾ ಇದ್ದೇನೆ.
ಇಲ್ಲ, ಇದಾಗಿರೋದು ಬರ್ಕೊಟ್ಟಿದ್ದು ಎಲ್ಲ 76ಅಲ್ಲಿ, 74, 76ಅಲ್ಲಿ.
6 ಅಲ್ಲಿ.
ಅದಕ್ಕೆ ನೀವು ಸ್ವಲ್ಪ ಯೋಚನೆ ಮಾಡಿದ್ರೆ ನಿಮಗೆ ಕಾರಣ ಸಿಕ್ಬಿಡುತ್ತೆ. ಅದು ಬೇಡ, ನಾ ಇಲ್ಲಿ ಹೇಳ.
ಮೇಡಮ್, ಪ್ರಾಧಿಕಾರದ ಹೆಸರಲ್ಲಿ ಸರ್ಕಾರ ಏನಾದರೂ ನಿಮ್ಮಲ್ಲಿ ಅಂದ್ರೆ ಆಸ್ತಿ ಅದೇ ಆ ನೆಪದಲ್ಲಿ ಆಸ್ತಿಗಳನ್ನ ವಶಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನ ಆ ತರದ ಏನಾದ್ರು?
ಪ್ರಾಧಿಕಾರ ಈಗ ತಂದಿರೋದು ಅದು ಅವರು ಹೇಳ್ಬೇಕಷ್ಟೇ, ನಾನು ಅದನ್ನು ತನಿಖೆ ಮಾಡೋಕ್ಕಿಲ್ಲ.
ಮೇಡಮ್, ಈಗ ಪ್ರಾಧಿಕಾರದ ಬಗ್ಗೆ ನಿಮ್ಗೆ ವಿರೋಧ ಇದೆಯೋ, ಪ್ರಾಧಿಕಾರದ ಹೆಸರು ಹೇಳ್ಕೊಂಡು ನಿಮ್ಮ ಏನು ಆಸ್ತಿ ಇದೆಯಲ್ಲ ಅದನ್ನ ಅವರು ಓನ್ ಮಾಡ್ಕೊಳ್ಳೋದಕ್ಕೆ, ಅಂದ್ರೆ ನಿರ್ವಹಣೆಗೋಸ್ಕರ ಪ್ರಾಧಿಕಾರ ಬಂದ್ರೆ ನಿಮ್ಗೆ ಒಪ್ಪಿಗೆ ಇದೆಯಾ? ನಿರ್ವಹಣೆಗಷ್ಟೇ
ಅಲ್ಲ, ಪ್ರಾಧಿಕಾರ ನಿರ್ವಹಣೆ ಅಂತ ಇಲ್ಲ, ಓನ್ ಮಾಡೋಕ್ಕೆ ಅಂತ ಇದೆ.
ಅಲ್ಲ, ನಿರ್ವಹಣೆಗೋಸ್ಕರ ನಾವು ಮಾಡ್ತೀವಿ ಅಂತ ಅಂದ್ರೆ.
ಇಲ್ಲ, ನಾನು ಅದಕ್ಕೆ ಜವಾಬ್ ಇರಲ್ಲ, ಬೇಕಾದ್ರೆ ಏನು ಮಾಡಿದಾರೆ ಅದಕ್ಕೆ ಜವಾಬ್ ಹೇಳ್ಬೋದು ನಾನು.
ಮೇಡಮ್, ಈಗ ಏನಿದೆ ಅಂತ?
ಆಕ್ಟ್ ನೋಡಿಲ್ವಾ ನೀವು? ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ನೀವು ಆಕ್ಟ್ ನೋಡಿಲ್ವಾ ಯಾರು?
ಕಾಪಿ ಕೊಟ್ಟಿಲ್ಲ.
ಒಬ್ಬೊಬ್ಬರ ಕೇಳಿ, ಇಲ್ಲ ಜಸ್ಟ್ ಒಬ್ಬೊಬ್ಬರ ಕೇಳಿದ್ರೆ ಮಾತಾಡ್ತೀವಿ.
ಪ್ರಾಧಿಕಾರಕ್ಕೆ ನಿಮ್ಗೆ ವಿರೋಧ ಇದೆಯಾ?
ಹೌದು, ಅದನ್ನೇ ನಾವು ವಿರೋಧ ಮಾಡಿ ಸ್ಟೇ ತಂದಿರೋದು. ಚಾಮುಂಡಿ ಬೆಟ್ಟದ ಪ್ರಾಧಿಕಾರಕ್ಕೆ ನಾವು ಸ್ಟೇ ತಗೊಂಡ್ಬಂದ್ವಿ.
ಏನೇನು ಅಂಶಗಳನ್ನ
ಒಬ್ಬೊಬ್ಬರಾಗಿ ಮಾತಾಡಿ, ನಮ್ಗೆ ಒಬ್ಬೊಬ್ಬರಾಗಿ ಕೇಳಿ. ನಮ್ಮ ಸ್ಟ್ಯಾಂಡು ಈ ಪ್ರಾಧಿಕಾರನ ಕ್ವೆಶ್ಚನ್ ಮಾಡಿ, ಪ್ರಾಧಿಕಾರ ಮಾಡಿರೋದು ಸರಿ ಇಲ್ಲ ಅಂತ ಪ್ರಶ್ನೆ ಮಾಡಿ ನಾವು ಕೋರ್ಟ್ಗೆ ಹೋಗಿರೋದು. ಕೋರ್ಟ್ ಅದಕ್ಕೆ ತಡೆಯಾಜ್ಞೆ ಕೊಟ್ಟಿದೆ. ಅವರು ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗ್ ಅಲ್ಲಿ ಗವರ್ಮೆಂಟ್ನವ್ರು ಅವ್ರ ಒಬ್ಜೆಕ್ಷನ್ ಏನ್ ಫೈಲ್ ಮಾಡ್ತಾರೆ ಅದರಿಂದ ಮುಂದಕ್ಕೆ ಹೋಗುತ್ತೆ. ಇವತ್ತಿನ ದಿನ ಆಸ್ ಆಫ್ now ಅವ್ರು ಏನು ಪ್ರಾಧಿಕಾರ ಮಾಡಿದ್ದಾರೆ ಅದು ಎಫೆಕ್ಟ್ ಅಲ್ಲಿ ಇಲ್ಲ. The order says that
madam, ಸರ್ಕಾರಕ್ಕೆ ಏನಾದ್ರು ಹೇಳಕ್ ಇಷ್ಟಪಡ್ತಾರೆ ಮೇಡಮ್ ಈ ಸಂದರ್ಭಕ್ಕೆ? ಯಾವ ಊರ್ಜಿತ ಇಲ್ಲ ಅಂತ ನೀವು ಹೇಳ್ತಿದ್ರಿ, ಸರಿ ಇಲ್ಲ ಅಂತ ಹೇಳ್ತಿದ್ರಿ.
ಅವ್ರು ಮಾಡಿರೋದು ಸರಿಗಿಲ್ಲ ಅಂತ ಹೇಳ್ತಿದ್ವಿ.
ಸರ್ಕಾರ ಈ ರೀತಿ ಪದೇ ಪದೇ ಏನ್ ಟಾರ್ಗೆಟ್ ಮಾಡ್ತಿದೆಯಾ?
ಅದು ಅವ್ರಿಗೆ ಅವ್ರು ಹೇಳ್ಬೇಕು ಅದಕ್ಕೆ ಜವಾಬು, ನಾವ್ ಹೆಂಗ್ ಹೇಳಕ್ ಸಾಧ್ಯ?
ಈಗ ಅವಧಿನಲ್ಲೂ ತಮ್ಮ ಆಸ್ತಿಗಳನ್ನ
ಏನೇನು ಅಂಶಗಳನ್ನ ನೀವು ಕೋರ್ಟ್ ಗಮನಕ್ಕೆ ತಂದಿದ್ರಿ, ಅದನ್ನ ಸ್ವಲ್ಪ ವಿವರಣೆ.
ಕೋರ್ಟ್ ಗಮನಕ್ಕೆ ತಂದಿರೋದು,
ಯಾಕಂದ್ರೆ
ನಾವು ಕೋರ್ಟ್ಗೆ ಇದು ನೋಟ್ ಇದೆ ಇಲ್ಲಿ, ನಾನು ನಿಮ್ಗೆ ನೋಟೇ ಕೊಡ್ತೀನಿ, ನೀವೇನು ಆಂಬಿಗ್ಯೂಸ್ ಇಟ್ಕೋಬೇಡಿ, ನೋಟೇ ಕೊಡ್ತೀನಿ. ಇಲ್ಲಿ ಏನಿದೆ ಅಂತ ಹೇಳಿದ್ರೆ,
ಇಲ್ಲ, ನೀವು ಹೇಳಿ ಮೇಡಮ್, ಪರವಾಗಿಲ್ಲ, ಬೇಕಾದ್ರೆ ಆಮೇಲೆ ಇಸ್ಕೊಂಡು.
ಇಲ್ಲಿ ನಾವು ಏನ್ ಹೇಳಿದೀವಿ ಅಂದ್ರೆ, ಇದು ನಮ್ದು ರಿಟ್ ಅಪೀಲು 2001ನೇ ಇಸ್ವಿಯಿಂದ ಪೆಂಡಿಂಗ್ ಇದೆ. ಅದನ್ನ ಡಿಸಿಷನ್ ಆಗ ಡ್ಯೂರಿಂಗ್ ಪೆಂಡಿಂಗ್ ಇರೋ ಸಂದರ್ಭದಲ್ಲೇ ರೆಸ್ಪಾಂಡೆಂಟ್ ಗವರ್ಮೆಂಟ್, ಅದರೊಳಗಡೆ government respondent, while so the respondent government has enacted Sri Chamundeshwari Kshetra Development Authority Act 2024 to take over the ownership, control and management of the above temples under the garb of development and maintenance of Sri Chamundeshwari Kshetra. By way of the present petition, that is petitioner, andre naanu, who is the legal heir of Sri Srikantadatta Narasimharaja Wadiyar, is constrained to challenge the constitutional validity of the Act, which suffers from vice of colorable legislation and it's purportedly enacted in exercise of powers under entry ಅವ್ರೇನೋ ಹಾಕೊಂಡಿದ್ದಾರೆ. The respondent government, it is submitted, lacks the legislative competence for enacting the same, and by doing so has transgressed its constitutional power patently, manifestly and directly. The act is constitutionally invalid and liable to be struck down as being violative of Articles 14, 19, 21, 25 and 26 of the Constitution. This is the gist of the ನಾವು ತಗೊಂಡಿರೋ ಇದು. ಮುಂದಕ್ಕೆ ಇವರು ಕ್ಷೇತ್ರದಲ್ಲಿ ಏನ್ ಹೇಳ್ತಾರೆ, ಆಕ್ಟ್ ಅಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಆಮೇಲೆ ಇನ್ನೊಂದು ಪಾಯಿಂಟ್ ನಾವು ಏನು ತಗೊಂಡಿದ್ದೀವಿ ಅಂದರೆ, the Chamundeshwari temple is a denominational temple which follows a unique and exclusive sampradaya and is intricately linked and integral part of the royal family and its members. Disturbingly, without recognizing the rights of the petitioner, the deity and the devotees of the Sri Chamundeshwari, the Act seeks to usurp the ownership, control and management of the temple. ಇದರೊಳಗಡೆ ಅವ್ರದ್ದು ಆಕ್ಟ್ ಏನು ಹೇಳುತ್ತೆ, ಅವ್ರು ಬರ್ಕೊಂಡಿರೋದನ್ನ ಹೇಳ್ತೀನಿ. ಇದಿಷ್ಟು ನಮ್ದು. ಅವ್ರೇನು ಹೇಳ್ತಾರೆ ಅಂತಂದ್ರೆ, in this regard, it may be relevant to note section 19 of the Act, which reads as under: ownership, administration and complete management of movable and immovable properties, including jewellery, the liabilities of temple, shall vest with the state government from the date of commencement of this act and shall be transferred to the authority thereafter. Furthermore, without prejudice, ಈಗ ನಾವು ಇದನ್ನ ಹೇಳಿರೋದು ಫಾರ್ ಎ ಶಾರ್ಟ್, ನಾವೇನು ಹೇಳಿದ್ದೀವಿ, if there is any mismanagement, that mismanagement can be set right and then remedy ಕೊಟ್ಟ ತಕ್ಷಣ it should be handed back. The Act seeks to convert the subject temples into tourist centers, thereby ignoring the religious sentiments of the petitioner and the devotees. The government cannot be permitted to commercially exploit the temple and at the cost of its divinity and religious sanctity. Curiously enough, in the present case, the Act does not seek to remedy any evil or and is ex officio no expropriatory. ಅಂದ್ರೆ ಅವರೇ ಓನ್ ಮಾಡ್ಕೋಬೇಕು ಅಂತ. Moreover, the provision in the Act are highly arbitrary, unreasonable, violative of fundamental rights. ನಮ್ದು ಅದು ಹಾಕೊಂಡಿದ್ದೀವಿ. The vesting of ownership.
madam, ಈಗ ಎರಡು.